ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಇಂದು ಹದಿನೈದು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಕಣ್ರಿ. ಸೊ ಒಂದು ಹದಿನೈದು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಬೇಕು. ಯಾಕಂದ್ರೆ ಒಂದು ಹದಿನೈದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದಾಗಿರುತ್ತೆ. ಸೊ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇದೆ. ಅದರ ಜೊತೆಗೇನೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದನೇ ಕಂತಿನ ಇಟ್ಕೊಂಡು ಈಗ ಹನ್ನೊಂದನೇ ಕಂತಿನವರೆಗೂ ಕೂಡ ಎಷ್ಟು ಕಂತುಗಳು ನಿಮ್ಮ ಖಾತೆಗೆ ಜಮಾ ಆಗಿದೆ ಅಂದ್ರೆ, ಫಸ್ಟಿಗೆ ನೀವು ಅರ್ಜಿ ಅಂತೂ ಸಲ್ಲಿಸಿರಲ್ಲ, ಸ್ಟಾರ್ಟಿಂಗೇನೆ ಅದು ಇದು ಡಾಕ್ಯುಮೆಂಟ್ಸ್ ಕರೆಕ್ಷನ್ ಇರುತ್ತೆ, ತಿದ್ದುಪಡಿ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಿರ್ತೀರ. ಮೊದಲು ಒಂದೆರಡು ಕಂತುಗಳು ಹೋಗಿರ್ತವೆ ಅಥವಾ ಒಬ್ಬೊಬ್ರು ಬೇಗನೆ ಅರ್ಜಿ ಸಲ್ಲಿಸಿರ್ತೀರ, ಬರ್ತಾ ಇರುತ್ತೆ. ಮಧ್ಯದಲ್ಲಿ ಎಷ್ಟೋ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಸೊ ಅವೆಲ್ಲ ಪೆಂಡಿಂಗ್ ಉಳಿದಿರುವಂತಹ ಕಂತುಗಳು ನಿಮ್ಗೆ ಗೊತ್ತಾಗ್ಬೇಕಲ್ವಾ, ಅಥವಾ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ಇಲ್ವಾ ಅದು ಕೂಡ ಗೊತ್ತಾಗ್ಬೇಕಲ್ವಾ. ಸೊ ನಿಮ್ಮ ಮೊಬೈಲ್ನಲ್ಲಿನೇ ಚೆಕ್ ಮಾಡ್ಕೋಬಹುದು. Easy method, full easy method ಮುಖಾಂತರ ನಾನು ತಿಳಿಸ್ಕೊಟ್ಟಿದ್ದೀನಿ. ನಾನು ಹೇಳಿರುವಂತಹ ಒಂದು ಫಾಲೋ ಮಾಡಿ, ರೂಲ್ಸ್ಗಳನ್ನು ಫಾಲೋ ಮಾಡಿ, ಸೊ ಆಟೋಮೆಟಿಕ್ ಆಗಿ ನೀವು ಆರಾಮಾಗಿ ಚೆಕ್ ಮಾಡ್ಬೋದು ಡಿ ಬಿ ಟಿ ಮುಖಾಂತರ. ಅದು ಹೇಗೆ ಅನ್ನೋದನ್ನ ನೀವು ತಿಳ್ಕೊಬೇಕಪ್ಪ ಅಂದ್ರೆ, ಸೊ ಅದು ಮುಖ್ಯವಾಗಿ ಯಾಕಂದ್ರೆ ಈಗಾಗಲೇ ನಿಮಗೆ ಹನ್ನೊಂದನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಬಹಳಷ್ಟು ಜನರಿಗೆ. ಅವ್ರದ್ದು ಹೇಗಾಗತ್ತೆ ಅಂದ್ರೆ, ಈಗ ಬ್ಯಾಂಕ್ನಲ್ಲಿ ಯಾವುದಾದ್ರೂ ಸಾಲಗಳನ್ನ ಮಾಡಿರ್ತೀರಾ ಅಂದ್ರೆ ಟಿವಿ, ಫ್ರಿಡ್ಜು ಅಥವಾ ಏನಾದರೂ ಫ್ಯಾನ್ಗಳನ್ನ ಸಾಕಷ್ಟು ಒಂದು ವಸ್ತುಗಳನ್ನ ತೆಗೆದುಕೊಂಡಿರ್ತೀರಾ. ಆ ಒಂದು ವಸ್ತುಗಳಲ್ಲಿ ನಿಮ್ದು ಲೋನ್ಗಳನ್ನ ತುಂಬೋದಿರುತ್ತೆ. ಆ ಒಂದು ಲೋನ್ಗಳ ಹೇಗೆ ಮಾಡಿಸಿರ್ತೀರಾ ಅಂದ್ರೆ, ಸ್ಟಾರ್ಟಿಂಗ್ಗೆ ಒಂದು ಸ್ವಲ್ಪ ಹಣವನ್ನ ತುಂಬಿರ್ತೀರಾ, ನೆಕ್ಸ್ಟ್ ಉಳಿದಿರುವಂತಹ ಹಣವನ್ನ ಲೋನ್ ಮುಖಾಂತರ ಮಾಡಿಸಿರ್ತೀರ. ಆ ಒಂದು ಲೋನ್ ಕಟ್ಲಿಕ್ಕಾಗಿರಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಅಮೌಂಟ್ ಏನು ಜಮಾ ಆಗತ್ತಲ್ಲ, ಒಮ್ಮೆಲೆ ಅಮೌಂಟನ್ನು ಕಟ್ ಮಾಡಿಬಿಡ್ತಾರೆ. ಸೊ ಅದು ನಿಮ್ಗೆ ಜಮಾ ಆಗಿದೆವೋ ಅಥವಾ ಇಲ್ವೋ ಅದು ಕೂಡ ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ನೀವು ತಿಳ್ಕೊಬೇಕಂದ್ರೆ ಈ ಒಂದು ಡಿ ಬಿ ಟಿ ಚೆಕ್ ಮಾಡಲೇಬೇಕು. ಅದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದು ಹೇಗೆ ಅನ್ನೋದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ಆ ಒಂದು ಮಾಹಿತಿಯನ್ನ ಕಂಪ್ಲೀಟ್ ಆಗಿ ತಿಳ್ಕೊಂಡು ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ ಈಗ ಈ ಒಂದು ಹದಿನೈದು ಜಿಲ್ಲೆಗಳ ಬಗ್ಗೆ ಮಾತನಾಡೋಣ. ಸೊ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣಕ್ಕೆ ವೇಟ್ ಮಾಡೋರು ಸುಮಾರು ಕರ್ನಾಟಕದಲ್ಲಿ ಸೊ ಬಹಳಷ್ಟು ಮಹಿಳೆಯರಿದ್ದಾರೆ. ಸೊ ಬಾಕಿ ಇದ್ದಾರೆ, ಕಾಯ್ತಾನೆ ಇದ್ದಾರೆ, ಹನ್ನೊಂದನೇ ಕಂತಿನ ಹಣ ಈಗ ಜಮಾ ಆಗತ್ತೆ, ಆಗ ಜಮಾ ಆಗತ್ತೆ ಅಂತ. ಸೊ ಇದಕ್ಕೆ ಈಗಾಗಲೇ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಸ್ಪಷ್ಟನೆಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೂ ಸಹಿತ ಈಗಾಗಲೇ ಎಸ್ ಸಿ ಎಸ್ ಟಿ ಫಲಾನುಭವಿಗಳು ಅಂದ್ರೆ ಮಹಿಳೆಯರಿಂದ ಬರ್ತಾ ಇರುವಂತಹ ಮಾಹಿತಿ ಏನಪ್ಪಾ ಅಂದ್ರೆ, ನಾವು ಎಸ್ ಸಿ ಜನಾಂಗನೇ ನಮ್ಗೆ ಅಮೌಂಟ್ ಬಂದಿಲ್ಲ, ನಾವು ಎಸ್ ಟಿನೇ ಆದ್ರೆ ನಮ್ಗೆ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಬಹಳಷ್ಟು ಫಲಾನುಭವಿಗಳು. ಆದ್ರೆ ಇಲ್ಲಿ ಬಂದವರು ಯಾರು ಕೂಡ ಹೆಚ್ಚಾಗಿ ಕಮೆಂಟ್ ಮಾಡ್ತಾ ಇಲ್ಲ.
ಒಂದು ಸ್ವಲ್ಪ ಮಂದಿ ಅಷ್ಟೇ ಒಂದು ಕಮೆಂಟ್ ಮಾಡ್ತಾ ಇದ್ರು ನಮಗೆ ಜಮಾ ಆಗಿದೆ ಅಂತ. ಆದರೆ ಎಲ್ಲರೂ ಬಂದವರು ಕಮೆಂಟ್ ಮಾಡಿದ್ರೆ ಅದು ಗೊತ್ತಾಗುತ್ತೆ, ಇಷ್ಟಿಷ್ಟು ಮಂದಿಗೆ ಇಷ್ಟಿಷ್ಟು ಜನರಿಗೆ ಈಗಾಗಲೇ ಹಾಕ್ತಾ ಇದ್ದಾರೆ ಅನ್ನೋದನ್ನ. ಸೊ ನೀವು ಮುಖ್ಯವಾಗಿ ಕಮೆಂಟ್ ಮಾಡಬೇಕಾಗತ್ತೆ. ಬೇಗನೆ ಕಮೆಂಟ್ ಮುಖಾಂತರ ಬಂದಿದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ತಿಳಿಸಿ. ಸೊ ಈಗಾಗಲೇ ಹನ್ನೊಂದನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಆದಷ್ಟು ಜನರಿಗೆ ಈಗಾಗಲೇ ಸ್ವಲ್ಪ ಸ್ವಲ್ಪ ಹಂತವಾಗಿ ಜಮಾ ಆಗ್ತಾ ಇರುವಂಥದ್ದು. ಈಗ ಜುಲೈ ಹದಿನೈದನೇ ತಾರೀಕಿಗೆ ಒಂದು ಹನ್ನೆರಡನೇ ಕಂತಿನ ಹಣ ಕೂಡ ರಿಲೀಸ್ ಆಗೋದಿದೆ. ಅಥವಾ ಹನ್ನೆರಡನೇ ತಾರೀಕಿನ ಒಳಗಾಗಿ ನಿಮ್ಗೆ ಏನಾದರೂ ಹನ್ನೊಂದನೇ ಕಂತು ಬಂದಿಲ್ಲಪ್ಪ ಅಂದರೆ ಟೋಟಲ್ ಆಗಿ ನಾಲ್ಕು ಸಾವಿರ ಹಣ ಹದಿನೈದನೇ ತಾರೀಕಿನ ನಂತರ ಟೋಟಲ್ ಆಗಿ ಎರಡು ಕಂತುಗಳು ಸೇರಿಸಿ ಬರುವಂತಹ ಚಾನ್ಸಸ್ ಇದೆ. ಓಕೆನಾ? ಸೊ ಈಗ ಈ ಒಂದು ಹದಿನೈದು ಜಿಲ್ಲೆಗಳನ್ನ ನಾನು ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ ತಿಳ್ಕೊಳ್ಳಿ. ಸೊ ಇಲ್ಲಿ ನೋಡಿ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ. ಸೊ ಇಷ್ಟು ಜಿಲ್ಲೆಗಳಿಗೆ ಅಮೌಂಟು ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆದವ್ರು ಯಾರಿದ್ದಾರೆ ನೋಡಿ, ಈ ಒಂದು ಜಿಲ್ಲೆದಲ್ಲಿನೇ ಎಲ್ಲರ ಖಾತೆಗೆ ಹಣ ಜಮಾ ಆಗಲ್ಲ. ಸೊ ಈ ಒಂದು ಜಿಲ್ಲೆದಲ್ಲಿ ಕೆಲವೊಂದಿಷ್ಟು ತಾಲೂಕುಗಳಲ್ಲಿರುವಂತಹ ಗ್ರಾಮದಲ್ಲಿರುವಂತಹ ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಮತ್ತೆ ನಾಳೆ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಮತ್ತೆ ತಾಲೂಕುಗಳನ್ನ ಹುಡ್ಕಾಡ್ತಾರೆ. ಸೊ ಆ ಒಂದು ತಾಲೂಕುಗಳಲ್ಲಿ ಎಷ್ಟು ಜನ ಫಲಾನುಭವಿಗಳು ಪೆಂಡಿಂಗ್ ಉಳಿದಿರ್ತಾರೆ, ಸೊ ಅವರ ಖಾತೆಗೆ ಹಣ ಜಮಾ ಮಾಡ್ತಾರೆ. ಸೊ ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಅಮೌಂಟ್ ಜಮಾ ಮಾಡ್ತಾ ಹೋಗ್ತಾ ಇರುವಂಥದ್ದು. ಸೊ ಈಗ ಸರ್ಕಾರ ಮೊದಲಿಗೆ ಏನು ಅತಿ ಸ್ಪೀಡಾಗಿ ಬಿಡ್ತಾ ಇದ್ರು, ಆ ರೀತಿ ಏನು ಬಿಡ್ತಾ ಇಲ್ಲ. ಡಿ ಬಿ ಟಿ ಪುಷ್ಗೆ ಮಾಡಿಬಿಟ್ಟಿದ್ದಾರೆ. ಟ್ರೆಜರಿಯಿಂದ ಡಿ ಬಿ ಟಿಗೆ ಪುಷ್ ಆಗಿರುವಂಥದ್ದು. ಈಗ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇರುವಂಥದ್ದು. ಸೊ ನಿಮ್ಮ ಖಾತೆಗೆ ಜಮಾ ಆಗಿದ್ರೆ ಆಗಿದೆ ಅಂತ ಹೇಳಿ, ಆಗಿಲ್ಲ ಅಂದ್ರೆ ಆಗಿಲ್ಲನೇ ಅಂತ ಹೇಳಿ ನೋಡೋಣ ಯಾರ್ಯಾರಿಗೆ ಅಮೌಂಟ್ ಹೋಗ್ತಾ ಇದೆ, ಯಾರ್ಯಾರಿಗೆ ಇಲ್ಲ ಎಂಬುದನ್ನು ನಾವು ಕೂಡ ತಿಳ್ಕೊತೀವಿ, ನೀವು ಕೂಡ ತಿಳ್ಕೊಳ್ಳಿ ಕಮೆಂಟ್ಗಳನ್ನು ಓದಿ. ಸೊ ಇದಿಷ್ಟು ಮಾಹಿತಿ ಅರ್ಥ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.